देश का कर्जा चुकाना हो तो बोलिए, चुका दूंगा।
ಸಿನಿಮಾ ನಟರಂದರೆ ಹೇಗಿರಬೇಕು? ತಮ್ಮಿಂದ ಅಭಿಮಾನಿಗಳು ಒಳ್ಳೆಯದನ್ನು ನಿರೀಕ್ಷೆ ಮಾಡ್ತಿರ್ತಾರೆ. ತಮ್ಮಿಂದ ಜೀವನವನ್ನು ಕಳ್ಕೊಳ್ಳೋದನ್ನು ಯಾವ ಅಭಿಮಾನಿಗಳು ನಿರೀಕ್ಷೆ ಮಾಡ್ತಿರಲ್ಲ. ಜನರಿಗೆ ಒಳ್ಳೆಯ ವಿಷಯಗಳಿಗೆ ಪ್ರೇರೇಪಣೆಯನ್ನು ನೀಡುವಂಥ ಕೆಲಸವನ್ನು ಈ ಸಿನಿಮಾ ನಟರು ಮಾಡಬೇಕು. ಅದನ್ನು ಬಿಟ್ಟು ಇತ್ತೀಚೆಗೆ ಈ ಕೆಲವೊಂದು ಸಿನಿಮಾ ನಟರು ಏನು ಮಾಡ್ತಿದ್ದಾರೆ ಅಂದರೆ, ಈ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡ್ತಾ ಇದ್ದಾರೆ. ನಾನಿವತ್ತು ಹೇಳ್ತಿರೋದು ನಟ ಯಶ್ ಮತ್ತು ಪ್ರಜ್ವಲ್ ದೇವರಾಜ್ ಅವರ ಬಗ್ಗೆ. ಪ್ಯಾನ್ ಇಂಡಿಯಾ ಸ್ಟಾರ್ ಆದಂತಹ ನಟ ಯಶ್ ಕೂಡ ಈ ತಪ್ಪನ್ನು ಮಾಡಿದ್ದಾರೆ. ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸ ಇದು. ಮತ್ತು ಪ್ರಜ್ವಲ್ ದೇವರಾಜ್ ಅವರು ಈ ಬೆಟ್ಟಿಂಗ್ ಅಪ್ಲಿಕೇಶನ್ ಇಂದ ಹಲವಾರು ಜನ ಬೀದಿಗೆ ಬಂದಿದ್ದಾರೆ. ಅದೆಷ್ಟೋ ಜನ ತಮ್ಮ ಜೀವನವನ್ನೇ ಕಳ್ಕೊಂಡಿದ್ದಾರೆ. ಕೆಲವರು ಸಾಲಗಾರರಾಗಿದ್ದಾರೆ, ಇನ್ನು ಕೆಲವರು ಆತ್ಮಹತ್ಯೆಯನ್ನೇ ಮಾಡ್ಕೊಂಡಿದ್ದಾರೆ. ಇಂಥದ್ರಲ್ಲಿ ಸಿನಿಮಾ ನಟರೇ ಜನರನ್ನ ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಈ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡಿದರೆ ಜನರು ದಾರಿ ತಪ್ಪೋದಕ್ಕೆ ಇವರೇ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಜನರು ದಾರಿ ತಪ್ಪೋದಕ್ಕೆ ಇವರೇ ಕಾರಣ ಆಗ್ತಾರೆ. ನಟರು ತಮ್ಮ ಸ್ವಂತ ಸ್ವಾರ್ಥಕ್ಕೆ, ತಾವು ಹಣ ಗಳಿಸೋದಕ್ಕೆ ಜನರನ್ನ ತಪ್ಪು ದಾರಿಗೆ ತರೋದು ಯಾವ ರೀತಿಯ ನ್ಯಾಯ?
ಒಂದು ಚಿಕ್ಕ ಎಂಟ್ರಿ ಫೀ ಕೊಟ್ರೆ ಸಾಕು, ಕಾರು, ಬೈಕ್, ಸ್ಮಾರ್ಟ್ಫೋನ್ಸ್ ಹಾಗೂ
ನಮ್ಮ ದೇಶದಲ್ಲಿ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡೋದು ಬ್ಯಾನ್ ಕೂಡ ಆಗಿದೆ. 1 ಲಕ್ಷ ರೂಪಾಯಿ ದಂಡ, ಇದಕ್ಕೆ ಜೈಲು ಶಿಕ್ಷೆ ಕೂಡ ಇದೆ.
ಪ್ರೈಸ್ಗಳನ್ನ ಗೆಲ್ಬೋದು. ಝೂಪಿ ಆ್ಯಪ್ ಸಂಪೂರ್ಣವಾಗಿ ಸೇಫ್ ಹಾಗೂ ಸೆಕ್ಯೂರ್ ಆಗಿರೋದ್ರಿಂದ 15
ಆದರೆ ಕೆಲವು ನಟ ನಟಿಯರು ಈ ದುಡ್ಡಿನ ಆಸೆಗಾಗಿ ಜನರನ್ನ ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಷ್ಟೇ ಈ ಬೆಟ್ಟಿಂಗ್ ಪ್ರಮೋಷನ್ಗಳನ್ನ. ಯಾರು ಕೂಡ ಈ ಸಿನಿಮಾ ನಟ ನಟಿಯರ ಈ ಬೆಟ್ಟಿಂಗ್ ಆ್ಯಡ್ಗಳನ್ನ ನೋಡಿ ನಾವು ಕೂಡ ಇವರು ಹೇಳಿರೋ ರೀತಿಯಲ್ಲಿ ಹಣವನ್ನು ಗಳಿಸ್ಬೋದು ಅಂತ ನಿಮ್ಮ ಜೀವನವನ್ನು ನೀವೇ ನಿಮ್ಮ ಕೈಯಾರ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಬೆಟ್ಟಿಂಗ್ ಆ್ಯಪ್ಗಳಿಂದ ಜೀವನ ಕಟ್ಕೊಂಡಿರೋಂಥ ಯಾರೂ ಇಲ್ಲ. ಬರೀ ಆತ್ಮಹತ್ಯೆ ಮಾಡ್ಕೊಳ್ಳೋದು, ತಮ್ಮ ಜೀವನವನ್ನೇ ತಾವು ಹಾಳು ಹಾಳು ಮಾಡ್ಕೊಂಡವರೇ ಸಿಗ್ತಾರೆ ಹೊರತು ಬೆಟ್ಟಿಂಗ್ ಆ್ಯಪ್ಗಳಿಂದ ಜೀವನವನ್ನು ಕಟ್ಕೊಂಡವರು ಯಾರು ಸಿಗಲ್ಲ. ಇವರು ಯಾರು ಮಾಡೋದಿಲ್ಲ, ಬರೀ ದುಡ್ಡಿಗೋಸ್ಕರ. ಈ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ಸ್ ಎಲ್ಲ ಬರೀ ದುಡ್ಡಿಗೋಸ್ಕರ ಮಾತ್ರ ಇವ್ರು ಮಾಡೋದು. ಇವರ ವಿಡಿಯೋಸ್ನ ನೋಡಿ ಟ್ರೈ ಮಾಡೋಣ ಅಂತ ನೀವು ನಿಮ್ಮ ಹಣವನ್ನಾಗಲಿ ನಿಮ್ಮ ಜೀವನವನ್ನಾಗಲಿ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.